ಭಾರತಕ್ಕೆ ಮತ್ತೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ಧಮಕಿ ಹಾಕಿದ್ದಾರೆ. ಭಾರತದ ಮೇಲೆ ಗಣನೀಯ ತೆರಿಗೆಯನ್ನ ಹೆಚ್ಚಿಸ್ತೇನೆ ಅಂತ ಹೇಳಿದ್ದಾರೆ. ರಷ್ಯಾ ಜೊತೆ ಭಾರತ ತೈಲ ಖರೀದಿ ಮಾಡ್ತಾ ಇದೆ. ಬಹಿರಂಗವಾಗಿಯೇ ಬೆದರಿಕೆ ಹಾಕಿದ ಅಮೆರಿಕ ಅಧ್ಯಕ್ಷ ಟ್ರಂಪ್ ಈಗಾಗಲೇ ಇಪ್ಪತ್ತೈದು ಪರ್ಸೆಂಟ್ನಷ್ಟು ತೆರಿಗೆಯನ್ನು ವಿಧಿಸಿದ್ದಾರೆ. ಇದರ ಜೊತೆಗೆ ಗಣನೀಯವಾಗಿ ಮತ್ತೆ ತೆರಿಗೆಯನ್ನು ಹೆಚ್ಚಿಸ್ತೇನೆ ಅಂತ ಬಹಿರಂಗವಾಗಿ ಬೆದರಿಕೆಯನ್ನು ಹಾಕಿದ್ದಾರೆ. ರಷ್ಯಾ ಜೊತೆ ಭಾರತ ತೈಲ ಖರೀದಿ ಮಾಡ್ತಾ ಇದೆ, ಇದನ್ನ ನಿಲ್ಲಿಸಬೇಕು. ಈಗಾಗಲೇ ಎಚ್ಚರಿಕೆಯನ್ನ ಕೊಟ್ಟಿದ್ರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆದರೆ ಭಾರತ ಟ್ರಂಪ್ ಎಚ್ಚರಿಕೆಗೆ ಬಗ್ಗಿಲ್ಲ. ಅದರಿಂದಾಗಿ ಮತ್ತೆ ಟ್ಯಾಕ್ಸ್ ಅನ್ನ ಹೆಚ್ಚಿಸೋದಾಗಿ ಹೇಳಿದ್ದಾರೆ. ಭಾರತ ರಷ್ಯಾದಿಂದ ಅಪಾರ ಪ್ರಮಾಣದ ತೈಲ ಖರೀದಿ ಮಾಡ್ತಾ ಇದೆ. ತೈಲ ಖರೀದಿ ಮಾಡಿ ಅದನ್ನ ಮುಕ್ತ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಲಾಭಕ್ಕೆ ಮಾರಾಟ ಮಾಡ್ತಾ ಇದೆ. ಅವರಿಗೆ ಉಕ್ರೇನ್ನಲ್ಲಿ ಎಷ್ಟು ಜನ ರಷ್ಯಾದ ಯುದ್ಧದಿಂದ ಸಾವನ್ನಪ್ತಾ ಇದೆ ಸಾವನ್ನಪ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕಾಳಜಿ ಇಲ್ಲ. ಹೀಗಾಗಿ ಭಾರತದ ಮೇಲಿನ ತೆರಿಗೆಯನ್ನ ಅಮೆರಿಕ ಗಣನೀಯವಾಗಿ ಹೆಚ್ಚಳ ಮಾಡುತ್ತೆ ಅಂತ ಟ್ರಂಪ್ ಹೇಳಿರುವಂಥದ್ದು. ಈಗಾಗಲೇ ರಷ್ಯಾ, ಚೀನಾ ಹಾಗೆ ಭಾರತದ ಮೇಲೆ ಟ್ರಂಪ್ ತಮ್ಮ ತೆರಿಗೆಯನ್ನ ಹೆಚ್ಚಿಸಿದ್ದಾರೆ. ಇನ್ನೂ ಕೂಡ ಮತ್ತಷ್ಟು ತೆರಿಗೆಯನ್ನ ಹೆಚ್ಚಿಸೋದಾಗಿ ಎಚ್ಚರಿಕೆಯನ್ನ ಕೊಡ್ತಾ ಇರುವಂಥದ್ದು. ಯಾಕೆ ಅಂತಂದ್ರೆ ರಷ್ಯಾ ಜೊತೆ ತೈಲ ಖರೀದಿಯನ್ನ ಮಾಡ್ಕೊಳ್ತಾ ಇದ್ದೀರಿ, ಅದನ್ನ ಕೂಡಲೇ ನಿಲ್ಲಿಸಬೇಕು. ಯಾಕೆ ಅಂತಂದ್ರೆ ರಷ್ಯಾ ಉಕ್ರೇನ್ ಮೇಲೆ ಮಾಡ್ತಾ ಇರುವಂತಹ ದಾಳಿ ಏನಿದೆ, ಇದರಿಂದಾಗಿ ಅಪಾರ ಪ್ರಮಾಣದ ಸಾವು ನೋವಾಗ್ತಾ ಇದೆ. ಅದರಿಂದಾಗಿ ಇದನ್ನ ನಿಲ್ಲಿಸಬೇಕು ಅಂತ ಭಾರತಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಪ್ರಧಾನಿ ಮೋದಿ ವಿರುದ್ಧ ಕಾಂಗ್ರೆಸ್ ವಾಗ್ದಾಳಿ ನಡೆದಿದೆ. ಮೋದಿ ಗೆಳೆಯ ಟ್ರಂಪ್ ರಿಂದ ಬಹಿರಂಗ ಬೆದರಿಕೆ ಹಾಕ್ತಾ ಇದ್ದಾರೆ. ಭಾರತದ ಬಗ್ಗೆ ಟ್ರಂಪ್ ಅಸಂಬದ್ಧ ಹೇಳಿಕೆ ನೀಡ್ತಾ ಇದ್ದಾರೆ. ಮೋದಿ ಅದನ್ನ ಮೌನವಾಗಿ ಕೇಳಿಸ್ಕೊಳ್ತಾ ಇದ್ದಾರೆ. ಟ್ರಂಪ್ ಅಂದ್ರೆ ಮೋದಿಗೆ ಅಷ್ಟು ಹೆದರಿಕೆ ಯಾಕೆ ಅಂತ ಮೋದಿ ವಿರುದ್ಧ ಟ್ವೀಟ್ ಮೂಲಕ ಕಾಂಗ್ರೆಸ್ ವಾಗ್ದಾಳಿಯನ್ನು ನಡೆಸಿದೆ. ವ್ಯಂಗ್ಯ ಕೂಡ ಮಾಡಿದೆ. ಏನಂತಂದ್ರೆ ಮೋದಿ ಗೆಳೆಯ ಟ್ರಂಪ್ ಅಂತ ವ್ಯಂಗ್ಯ ಮಾಡಿರುವಂಥದ್ದು. ಅಂದ್ರೆ ಆಲ್ಮೋಸ್ಟ್ ಸಾಕಷ್ಟು ವಿದೇಶ ಪ್ರವಾಸವನ್ನ ಮಾಡುವಂತಹ ಮೋದಿ ವಿದೇಶಗಳಲ್ಲಿ ಸಾಕಷ್ಟು ದೇಶಗಳ ಜೊತೆ ಉತ್ತಮ ಸ್ನೇಹ ಸಂಬಂಧವನ್ನು ಹೊಂದಿದ್ದಾರೆ ಅಂತ ಹೇಳ್ಕೊಳ್ತಾ ಇರ್ತಾರೆ. ಬಟ್ ಎಲ್ಲಿದೆ ಆ ಸ್ನೇಹ ಸಂಬಂಧ ಅಂತ ಕಾಂಗ್ರೆಸ್ ವ್ಯಂಗ್ಯ ಮಾಡಿರುವಂಥದ್ದು. ಪ್ರಧಾನಿ ಮೋದಿ ವಿರುದ್ಧ ಕಾಂಗ್ರೆಸ್ ವಾಗ್ದಾಳಿ ನಡೆಸಿದೆ. ಮೋದಿ ಗೆಳೆಯ ಟ್ರಂಪ್ ರಿಂದ ಬಹಿರಂಗ ಬೆದರಿಕೆ ಹಾಕ್ತಾ ಇದ್ದಾರೆ ಭಾರತಕ್ಕೆ. ಭಾರತದ ಬಗ್ಗೆ ಟ್ರಂಪ್ ಅಸಂಬದ್ಧ ಹೇಳಿಕೆ ನೀಡ್ತಾ ಇದ್ದಾರೆ. ತೆರಿಗೆ ಬೆದರಿಕೆ ಹಾಕಿದ ಟ್ರಂಪ್ಗೆ ಭಾರತ ಕೂಡ ಕೌಂಟರ್ ಕೊಟ್ಟಿದೆ. ಅಮೆರಿಕ ಮತ್ತು ಯುರೋಪ್ ಟಾರ್ಗೆಟ್ ಮಾಡ್ತಾ ಇದೆ. ಭಾರತ ದೂಷಿಸ್ತಾ ಇರುವ ದೇಶಗಳೇ ವ್ಯಾಪಾರ ಮಾಡ್ತಾ ಇವೆ. ಯುರೋಪ್ ಅರವತ್ತೇಳು ಪಾಯಿಂಟ್ ಐದು ಬಿಲಿಯನ್ ಡಾಲರ್ನಷ್ಟು ಆಮದು ಮಾಡ್ಕೊಳ್ತಾ ಇದೆ. ಅಮೆರಿಕ ಯುರೇನಿಯಂ ಹೆಕ್ಸಾಫ್ಲೋರೈಡ್ ಖರೀದಿಸ್ತಾ ಇದೆ. ಹೀಗಿದ್ರೂ ಭಾರತವನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಈ ನಿಲುವು ಒಪ್ಪುವಂತದ್ದಲ್ಲ ಮತ್ತು ಸಮಂಜಸ ಅಲ್ಲ. ದೇಶದ ಮತ್ತು ಆರ್ಥಿಕತೆಯ ಹಿತಾಸಕ್ತಿ ಕಾಪಾಡೋದಕ್ಕೆ ಭಾರತ ತಕ್ಕ ನಿರ್ಧಾರ ಕೈಗೊಳ್ಳುತ್ತೆ ಅಂತ ಭಾರತ ಕೂಡ ಅಮೆರಿಕಾಗೆ ಕೌಂಟರ್ ಕೊಟ್ಟಿದೆ.
ಟ್ರಂಪ್ಗೆ ಖಡಕ್ ಕೌಂಟರ್ ಕೊಟ್ಟಂತಹ ಭಾರತ ಸರ್ಕಾರ, ತೆರಿಗೆ ಬೆದರಿಕೆ ಹಾಕಿದ ಟ್ರಂಪ್ಗೆ ಭಾರತ ಕೌಂಟರ್ ಕೊಟ್ಟಿದೆ. ಅಮೆರಿಕ ಮತ್ತು ಯುರೋಪ್ ಟಾರ್ಗೆಟ್ ಮಾಡ್ತಾ ಇದೆ. ಭಾರತ ದೂಷಿಸ್ತಾ ಇರುವಂತಹ ದೇಶಗಳೇ ವ್ಯಾಪಾರ ಮಾಡ್ತಾ ಇವೆ. ಯುರೋಪ್ ಅರವತ್ತೇಳು ಪಾಯಿಂಟ್ ಐದು ಬಿಲಿಯನ್ ಡಾಲರ್ನಷ್ಟು ಆಮದು ಮಾಡ್ಕೊಳ್ತಾ ಇದೆ ತೈಲವನ್ನ. ಅಮೆರಿಕ ಕೂಡ ಯುರೇನಿಯಂ ಹೆಕ್ಸಾಫ್ಲೋರೈಡ್ ಅನ್ನ ಖರೀದಿಸ್ತಾ ಇದೆ. ಹೀಗಿದ್ರೂ ಕೂಡ ಭಾರತವನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಅಮೆರಿಕ ಹಾಗೂ ಯುರೋಪ್ಗಳೇ ಸಾಕಷ್ಟು ಪ್ರಮಾಣದಲ್ಲಿ ಅಲ್ಲಿ ವಹಿವಾಟನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಭಾರತ ಕಮ್ಮಿ ಪ್ರಮಾಣದಲ್ಲಿ ಇಲ್ಲಿ ವಹಿವಾಟನ್ನ ಮಾಡ್ತಾ ಇರುವಂಥದ್ದು. ಆದರೂ ಕೂಡ ಭಾರತವನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಈ ನಿಲುವು ಒಪ್ಪುವಂಥದ್ದಲ್ಲ ಮತ್ತು ಸಮಂಜಸ ಅಲ್ಲ. ದೇಶದ ಮತ್ತು ಆರ್ಥಿಕತೆಯ ಹಿತಾಸಕ್ತಿ ಕಾಪಾಡೋದಕ್ಕೆ ಭಾರತ ತಕ್ಕ ನಿರ್ಧಾರವನ್ನ ಕೈಗೊಳ್ಳುತ್ತೆ ಅಂತ ಭಾರತ ಕೂಡ ಕೌಂಟರ್ ಕೊಟ್ಟಿದೆ.